ಚಿನ್ನಯ್ಯನ ಪರ ಮಾತಾಡ್ತಾ ಇದ್ದವರೆಲ್ಲರೂ ಗಪ್ಚೂಪ್. ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿನೇಶ್, ಗಮನಿಸ್ತಾ ಇದ್ದೀವಿ, ಚಿನ್ನಯ್ಯನ ಪರ ಚಿನ್ನಯ್ಯ ಬಂದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇಂದ ಲಾಯರ್ ಅನ್ನ ಕರ್ಕೊಂಡ್ ಬಂದ್ರು. ಅಲ್ಲಿಂದಲೇ ಎಲ್ಲಾ ರೀತಿಯಲ್ಲೂ ಮಾಡಿಸುವಂತ ನಿಟ್ಟಿನಲ್ಲಿ ತುಂಬಾ ದೊಡ್ಡ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಜಾಲವನ್ನ ಮಾಡಿದ್ರು. ಆದ್ರೆ ಈಗ ಒಂದು ಲಕ್ಷ ಕಟ್ಟೋದಕ್ಕೂ ಕೂಡ ಆಗದೆ ಚಿನ್ನಯ್ಯ ಇನ್ನೂ ಕೂಡ ಜೈಲಲ್ಲಿದ್ದಾನೆ. ಮುಂದಿನ ಪರಿಸ್ಥಿತಿ ಏನು, ಆತ ಯಾವಾಗ ಹೊರಗ್ ಬರ್ತಾನೆ ಅನ್ನುವಂತ ನಿಟ್ಟಿನಲ್ಲಿ ಆತನ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ. ಯಾವ ರೀತಿಯಾಗಿ ಪ್ರೊಸೀಜರ್ ಪ್ರಾಸೆಸ್ ನಡೀತಾ ಇದೆ, ಡೀಟೇಲ್ಸ್ ಏನಿದೆ?
ಹೌದು ಅಶ್ವಿನಿ, ನವೆಂಬರ್ ಇಪ್ಪತ್ತ ಐದರಂದು ಚಿನ್ನಯ್ಯನಿಗೆ ನ್ಯಾಯಾಲಯ ಜಾಮೀನನ್ನ ನೀಡಿತ್ತು. ಜಾಮೀನು ನೀಡುವಂತಹ ಸಂದರ್ಭದಲ್ಲಿ ಆ ಒಂದು ಅಂದ್ರೆ ಒಂದು ಲಕ್ಷದ ಶ್ಯೂರಿಟಿ ಮತ್ತು ಹನ್ನೆರಡು ಕಂಡೀಷನ್ ಗಳನ್ನ ಹಾಕಿತ್ತು. ಆದ್ರೆ ಚಿನ್ನಯ್ಯನ ಫ್ಯಾಮಿಲಿ ಆ ಒಂದು ಲಕ್ಷದ ಶ್ಯೂರಿಟಿ ನೀಡದಿದ್ದ ಕಾರಣಕ್ಕಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲೇ ಉಳಿದಿರುವಂತದ್ದು. ಕಳೆದ ಒಂಬತ್ತು ಅಂದ್ರೆ ಒಂಬತ್ತು ದಿನಗಳ ಹಿಂದೆ ಆತನಿಗೆ ಜಾಮೀನು ಸಿಕ್ಕಿದ್ರು ಕೂಡ ಇನ್ನೂ ಕೂಡ ಆತ ರಿಲೀಸ್ ಆಗ್ಲಿಲ್ಲ. ಅಂದ್ರೆ ಆ ಚಿನ್ನಯ್ಯ ಆರಂಭದಲ್ಲಿ ಒಂದ್ಸಲ ಏನು ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದ, ಆತನ ಪರವಾಗಿ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ವಾದಿಸಿದ್ರು. ಆದ್ರೆ ಮೊದಲ ಹಂತದಲ್ಲಿ ಆತನ ಜಾಮೀನು ರಿಜೆಕ್ಟ್ ಆಗಿತ್ತು. ಆ ಬಳಿಕ ಎಸ್ I T ಏನು ಮಧ್ಯಂತರವಾದಂತಹ ವರದಿಯನ್ನೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು. ಆ ಬಳಿಕ ಮತ್ತೆ ಆತನಿಗೆ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಚಿನ್ನಯ್ಯನ ಪರವಾಗಿರುವಂತಹ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ಒಂದಷ್ಟು ವಾದಗಳನ್ನ ಮುಂದಿಟ್ಟಿದ್ರು. ಅದಕ್ಕೆ ಪ್ರತಿವಾದವಾಗಿ ಎಸ್ I T ಚಿನ್ನಯ್ಯನಿಗೆ ಜಾಮೀನು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ವಾದಿಸಿತ್ತು. ಆದ್ರೆ ಕೊನೆಯದಾಗಿ
ಆಗದ ಕಾರಣವಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲಿ ಉಳಿದಿರುವಂತದ್ದು. ಅಂದ್ರೆ ಚಿನ್ನಯ್ಯನಿಗೆ ಈ ಹಿಂದೆ ಕಾನೂನು ನೆರವು ನೀಡ್ತಿದ್ದಂತ ವಕೀಲರು ಕೂಡ ಆತ ಯಾವಾಗ ಬಂಧನ ಆಯ್ತು ಆತ ಅದರ ಅದರ ಬಳಿಕ ಆತನ ಜೊತೆಗಿಲ್ಲ. ಜೊತೆಗೆ ಆತನಿಗೆ ಆಶ್ರಯ ನೀಡಿದವರು ಒಂದಷ್ಟು ಜನ ಇದ್ರು ಈ ಹಿಂದೆ, ಅವರು ಒಂದಷ್ಟು ಆತನಿಗೆ ಹಣದ ಸಹಾಯವನ್ನು ಈ ಹಿಂದೆ ಮಾಡಿದ್ರು ಅನ್ನುವಂತ ವಿಚಾರಗಳು ಕೂಡ ಆ ಬಳಿಕ ಗೊತ್ತಾಗಿರುವಂತದ್ದು. ಆದ್ರೆ ಈಗ ಆತನಿಗೆ ಯಾವುದೇ ರೀತಿಯಾಗಿ ಅವರು ಕೂಡ ಹಣದ ಸಹಾಯ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ಚಿನ್ನಯ್ಯನ ಬಂಧನ ಆದ ಬಳಿಕ ಎಸ್ I T ವಿಚಾರಣೆ ಸಂದರ್ಭದಲ್ಲೂ ಕೂಡ ಚಿನ್ನಯ್ಯ ತನಗೆ ಆಶ್ರಯ ನೀಡಿದವರ ಒಂದಷ್ಟು ವಿಚಾರಗಳನ್ನ ಹೇಳಿದ್ದ. ಹೀಗಾಗಿ ಆಬ್ವಿಯಸ್ಲಿ ಆಗಿ ಅವರು ಈಗ ಯಾವುದೇ ರೀತಿಯಾಗಿ ಸಹಾಯ ಮಾಡ್ತಾ ಇಲ್ಲ. ಹೀಗಾಗಿ ಚಿನ್ನಯ್ಯನಿಗೆ ಆತನ ಕುಟುಂಬದವರು ಹಣ ಹೊಂದಿಸಲು ಸಾಧ್ಯ ಸಾಧ್ಯ ಆಗದ ಹಿನ್ನೆಲೆಯಲ್ಲಿ ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದ್ರು ಕೂಡ ಆತ ರಿಲೀಸ್ ಆಗದೆ ಜೈಲಿನಲ್ಲಿ ಉಳಿದಿರುವಂತದ್ದು. Ashwini.
Right Dinesh, thank you ಡೀಟೇಲ್ಸ್ಗೆ.
ಚಿನ್ನಯ್ಯನ ಪರ ಮಾತಾಡ್ತಾ ಇದ್ದವರೆಲ್ಲರೂ ಗಪ್ಚೂಪ್. ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿನೇಶ್, ಗಮನಿಸ್ತಾ ಇದ್ದೀವಿ, ಚಿನ್ನಯ್ಯನ ಪರ ಚಿನ್ನಯ್ಯ ಬಂದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇಂದ ಲಾಯರ್ ಅನ್ನ ಕರ್ಕೊಂಡ್ ಬಂದ್ರು. ಅಲ್ಲಿಂದಲೇ ಎಲ್ಲಾ ರೀತಿಯಲ್ಲೂ ಮಾಡಿಸುವಂತ ನಿಟ್ಟಿನಲ್ಲಿ ತುಂಬಾ ದೊಡ್ಡ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಜಾಲವನ್ನ ಮಾಡಿದ್ರು. ಆದ್ರೆ ಈಗ ಒಂದು ಲಕ್ಷ ಕಟ್ಟೋದಕ್ಕೂ ಕೂಡ ಆಗದೆ ಚಿನ್ನಯ್ಯ ಇನ್ನೂ ಕೂಡ ಜೈಲಲ್ಲಿದ್ದಾನೆ. ಮುಂದಿನ ಪರಿಸ್ಥಿತಿ ಏನು, ಆತ ಯಾವಾಗ ಹೊರಗ್ ಬರ್ತಾನೆ ಅನ್ನುವಂತ ನಿಟ್ಟಿನಲ್ಲಿ ಆತನ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ. ಯಾವ ರೀತಿಯಾಗಿ ಪ್ರೊಸೀಜರ್ ಪ್ರಾಸೆಸ್ ನಡೀತಾ ಇದೆ, ಡೀಟೇಲ್ಸ್ ಏನಿದೆ?
ಹೌದು ಅಶ್ವಿನಿ, ನವೆಂಬರ್ ಇಪ್ಪತ್ತ ಐದರಂದು ಚಿನ್ನಯ್ಯನಿಗೆ ನ್ಯಾಯಾಲಯ ಜಾಮೀನನ್ನ ನೀಡಿತ್ತು. ಜಾಮೀನು ನೀಡುವಂತಹ ಸಂದರ್ಭದಲ್ಲಿ ಆ ಒಂದು ಅಂದ್ರೆ ಒಂದು ಲಕ್ಷದ ಶ್ಯೂರಿಟಿ ಮತ್ತು ಹನ್ನೆರಡು ಕಂಡೀಷನ್ ಗಳನ್ನ ಹಾಕಿತ್ತು. ಆದ್ರೆ ಚಿನ್ನಯ್ಯನ ಫ್ಯಾಮಿಲಿ ಆ ಒಂದು ಲಕ್ಷದ ಶ್ಯೂರಿಟಿ ನೀಡದಿದ್ದ ಕಾರಣಕ್ಕಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲೇ ಉಳಿದಿರುವಂತದ್ದು. ಕಳೆದ ಒಂಬತ್ತು ಅಂದ್ರೆ ಒಂಬತ್ತು ದಿನಗಳ ಹಿಂದೆ ಆತನಿಗೆ ಜಾಮೀನು ಸಿಕ್ಕಿದ್ರು ಕೂಡ ಇನ್ನೂ ಕೂಡ ಆತ ರಿಲೀಸ್ ಆಗ್ಲಿಲ್ಲ. ಅಂದ್ರೆ ಆ ಚಿನ್ನಯ್ಯ ಆರಂಭದಲ್ಲಿ ಒಂದ್ಸಲ ಏನು ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದ, ಆತನ ಪರವಾಗಿ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ವಾದಿಸಿದ್ರು. ಆದ್ರೆ ಮೊದಲ ಹಂತದಲ್ಲಿ ಆತನ ಜಾಮೀನು ರಿಜೆಕ್ಟ್ ಆಗಿತ್ತು. ಆ ಬಳಿಕ ಎಸ್ ಐ ಟಿ ಏನು ಮಧ್ಯಂತರವಾದಂತಹ ವರದಿಯನ್ನೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು. ಆ ಬಳಿಕ ಮತ್ತೆ ಆತನಿಗೆ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಚಿನ್ನಯ್ಯನ ಪರವಾಗಿರುವಂತಹ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ಒಂದಷ್ಟು ವಾದಗಳನ್ನ ಮುಂದಿಟ್ಟಿದ್ರು. ಅದಕ್ಕೆ ಪ್ರತಿವಾದವಾಗಿ ಎಸ್ ಐ ಟಿ ಚಿನ್ನಯ್ಯನಿಗೆ ಜಾಮೀನು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ವಾದಿಸಿತ್ತು. ಆದ್ರೆ ಕೊನೆಯದಾಗಿ
ಆಗದ ಕಾರಣವಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲಿ ಉಳಿದಿರುವಂತದ್ದು. ಅಂದ್ರೆ ಚಿನ್ನಯ್ಯನಿಗೆ ಈ ಹಿಂದೆ ಕಾನೂನು ನೆರವು ನೀಡ್ತಿದ್ದಂತ ವಕೀಲರು ಕೂಡ ಆತ ಯಾವಾಗ ಬಂಧನ ಆಯ್ತು ಆತ ಅದರ ಅದರ ಬಳಿಕ ಆತನ ಜೊತೆಗಿಲ್ಲ. ಜೊತೆಗೆ ಆತನಿಗೆ ಆಶ್ರಯ ನೀಡಿದವರು ಒಂದಷ್ಟು ಜನ ಇದ್ರು ಈ ಹಿಂದೆ, ಅವರು ಒಂದಷ್ಟು ಆತನಿಗೆ ಹಣದ ಸಹಾಯವನ್ನು ಈ ಹಿಂದೆ ಮಾಡಿದ್ರು ಅನ್ನುವಂತ ವಿಚಾರಗಳು ಕೂಡ ಆ ಬಳಿಕ ಗೊತ್ತಾಗಿರುವಂತದ್ದು. ಆದ್ರೆ ಈಗ ಆತನಿಗೆ ಯಾವುದೇ ರೀತಿಯಾಗಿ ಅವರು ಕೂಡ ಹಣದ ಸಹಾಯ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ಚಿನ್ನಯ್ಯನ ಬಂಧನ ಆದ ಬಳಿಕ ಎಸ್ ಐ ಟಿ ವಿಚಾರಣೆ ಸಂದರ್ಭದಲ್ಲೂ ಕೂಡ ಚಿನ್ನಯ್ಯ ತನಗೆ ಆಶ್ರಯ ನೀಡಿದವರ ಒಂದಷ್ಟು ವಿಚಾರಗಳನ್ನ ಹೇಳಿದ್ದ. ಹೀಗಾಗಿ ಆಬ್ವಿಯಸ್ಲಿ ಆಗಿ ಅವರು ಈಗ ಯಾವುದೇ ರೀತಿಯಾಗಿ ಸಹಾಯ ಮಾಡ್ತಾ ಇಲ್ಲ. ಹೀಗಾಗಿ ಚಿನ್ನಯ್ಯನಿಗೆ ಆತನ ಕುಟುಂಬದವರು ಹಣ ಹೊಂದಿಸಲು ಸಾಧ್ಯ ಸಾಧ್ಯ ಆಗದ ಹಿನ್ನೆಲೆಯಲ್ಲಿ ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದ್ರು ಕೂಡ ಆತ ರಿಲೀಸ್ ಆಗದೆ ಜೈಲಿನಲ್ಲಿ ಉಳಿದಿರುವಂತದ್ದು. Ashwini.
Right Dinesh, thank you ಡೀಟೇಲ್ಸ್ಗೆ.
ಚಿನ್ನಯ್ಯನ ಪರ ಮಾತಾಡ್ತಾ ಇದ್ದವರೆಲ್ಲರೂ ಗಪ್ಚೂಪ್. ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿನೇಶ್, ಗಮನಿಸ್ತಾ ಇದ್ದೀವಿ, ಚಿನ್ನಯ್ಯನ ಪರ ಚಿನ್ನಯ್ಯ ಬಂದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇಂದ ಲಾಯರ್ ಅನ್ನ ಕರ್ಕೊಂಡ್ ಬಂದ್ರು. ಅಲ್ಲಿಂದಲೇ ಎಲ್ಲಾ ರೀತಿಯಲ್ಲೂ ಮಾಡಿಸುವಂತ ನಿಟ್ಟಿನಲ್ಲಿ ತುಂಬಾ ದೊಡ್ಡ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಜಾಲವನ್ನ ಮಾಡಿದ್ರು. ಆದ್ರೆ ಈಗ ಒಂದು ಲಕ್ಷ ಕಟ್ಟೋದಕ್ಕೂ ಕೂಡ ಆಗದೆ ಚಿನ್ನಯ್ಯ ಇನ್ನೂ ಕೂಡ ಜೈಲಲ್ಲಿದ್ದಾನೆ. ಮುಂದಿನ ಪರಿಸ್ಥಿತಿ ಏನು, ಆತ ಯಾವಾಗ ಹೊರಗ್ ಬರ್ತಾನೆ ಅನ್ನುವಂತ ನಿಟ್ಟಿನಲ್ಲಿ ಆತನ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ. ಯಾವ ರೀತಿಯಾಗಿ ಪ್ರೊಸೀಜರ್ ಪ್ರಾಸೆಸ್ ನಡೀತಾ ಇದೆ, ಡೀಟೇಲ್ಸ್ ಏನಿದೆ?
ಹೌದು ಅಶ್ವಿನಿ, ನವೆಂಬರ್ ಇಪ್ಪತ್ತ ಐದರಂದು ಚಿನ್ನಯ್ಯನಿಗೆ ನ್ಯಾಯಾಲಯ ಜಾಮೀನನ್ನ ನೀಡಿತ್ತು. ಜಾಮೀನು ನೀಡುವಂತಹ ಸಂದರ್ಭದಲ್ಲಿ ಆ ಒಂದು ಅಂದ್ರೆ ಒಂದು ಲಕ್ಷದ ಶ್ಯೂರಿಟಿ ಮತ್ತು ಹನ್ನೆರಡು ಕಂಡೀಷನ್ ಗಳನ್ನ ಹಾಕಿತ್ತು. ಆದ್ರೆ ಚಿನ್ನಯ್ಯನ ಫ್ಯಾಮಿಲಿ ಆ ಒಂದು ಲಕ್ಷದ ಶ್ಯೂರಿಟಿ ನೀಡದಿದ್ದ ಕಾರಣಕ್ಕಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲೇ ಉಳಿದಿರುವಂತದ್ದು. ಕಳೆದ ಒಂಬತ್ತು ಅಂದ್ರೆ ಒಂಬತ್ತು ದಿನಗಳ ಹಿಂದೆ ಆತನಿಗೆ ಜಾಮೀನು ಸಿಕ್ಕಿದ್ರು ಕೂಡ ಇನ್ನೂ ಕೂಡ ಆತ ರಿಲೀಸ್ ಆಗ್ಲಿಲ್ಲ. ಅಂದ್ರೆ ಆ ಚಿನ್ನಯ್ಯ ಆರಂಭದಲ್ಲಿ ಒಂದ್ಸಲ ಏನು ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದ, ಆತನ ಪರವಾಗಿ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ವಾದಿಸಿದ್ರು. ಆದ್ರೆ ಮೊದಲ ಹಂತದಲ್ಲಿ ಆತನ ಜಾಮೀನು ರಿಜೆಕ್ಟ್ ಆಗಿತ್ತು. ಆ ಬಳಿಕ ಎಸ್ I T ಏನು ಮಧ್ಯಂತರವಾದಂತಹ ವರದಿಯನ್ನೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು. ಆ ಬಳಿಕ ಮತ್ತೆ ಆತನಿಗೆ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಚಿನ್ನಯ್ಯನ ಪರವಾಗಿರುವಂತಹ ಕಾನೂನು ಸೇವಾ ಪ್ರಾಧಿಕಾರದ ವಕೀಲರು ಒಂದಷ್ಟು ವಾದಗಳನ್ನ ಮುಂದಿಟ್ಟಿದ್ರು. ಅದಕ್ಕೆ ಪ್ರತಿವಾದವಾಗಿ ಎಸ್ I T ಚಿನ್ನಯ್ಯನಿಗೆ ಜಾಮೀನು ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ವಾದಿಸಿತ್ತು. ಆದ್ರೆ ಕೊನೆಯದಾಗಿ
ಆಗದ ಕಾರಣವಾಗಿ ಇನ್ನೂ ಕೂಡ ಚಿನ್ನಯ್ಯ ಜೈಲಿನಲ್ಲಿ ಉಳಿದಿರುವಂತದ್ದು. ಅಂದ್ರೆ ಚಿನ್ನಯ್ಯನಿಗೆ ಈ ಹಿಂದೆ ಕಾನೂನು ನೆರವು ನೀಡ್ತಿದ್ದಂತ ವಕೀಲರು ಕೂಡ ಆತ ಯಾವಾಗ ಬಂಧನ ಆಯಿತು ಆತ ಅದರ ಅದರ ಬಳಿಕ ಆತನ ಜೊತೆಗಿಲ್ಲ. ಜೊತೆಗೆ ಆತನಿಗೆ ಆಶ್ರಯ ನೀಡಿದವರು ಒಂದಷ್ಟು ಜನ ಇದ್ರು ಈ ಹಿಂದೆ, ಅವರು ಒಂದಷ್ಟು ಆತನಿಗೆ ಹಣದ ಸಹಾಯವನ್ನು ಈ ಹಿಂದೆ ಮಾಡಿದ್ರು ಅನ್ನುವಂತ ವಿಚಾರಗಳು ಕೂಡ ಆ ಬಳಿಕ ಗೊತ್ತಾಗಿರುವಂತದ್ದು. ಆದ್ರೆ.